KPCCಯಿಂದ, ಅದು DCCಯಿಂದ ಅಲ್ಲಿ ಯಾರ್ಯಾರು ನೇಮಿಸಿದ್ದಾರೆ ಅವರು ಬಂದು ಈಗ ಮೀಟಿಂಗ್ನ ಮಾಡಿ ಈ ಥರ ಹೆಂಗೆ ಬೂತ್ ವೈಸ್ ಹೆಂಗೆ ಮಾಡಬೇಕು, ಬೂತ್ ವೈಸಲ್ಲಿ ಹೆಂಗೆ ಇನ್ಚಾರ್ಜ್ ಆಗಬೇಕು, ಹೆಂಗೆ PL1 number ಹಾಕಬೇಕು, ಒಂದೊಂದು ಬೂತ್ಗೆ ಒಂದು 50-50 ಜನನ ತಾವೆಲ್ಲ ಹೋಗಿ ವಿಚಾರಣೆ ಮಾಡಿ ಮನೆ ಮನೆಗೆ ಹೋಗ್ಬೇಕಂದ್ಬಿಟ್ಟು ಒಂದು ಸಂದೇಶ ಕೊಡಬೇಕು. ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಏನು ಇವತ್ತು 5 ಗ್ಯಾರಂಟಿ ಕೊಡ್ತಾ ಇದ್ದೀವಿ, ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, DK Shivakumar ನೇತೃತ್ವದಲ್ಲಿ ಕೊಡ್ತಾ ಇರೋದು 5 ಗ್ಯಾರಂಟಿನ ಮನೆಗೆ ತಿಳಿಸಿ, ನೀವು 5 ಗ್ಯಾರಂಟಿನಲ್ಲಿ ಯಾವ್ದನ್ನ ಬಂದಿಲ್ಲ ಅಂತ ಯಾರಿಗಾನ ನಿಮಗೆ ನೆನಪು ಬಂದರೆ ಅವ್ರ ಹೆಸರು ಬಂದರೆ ಅವ್ರಿಗೆ ಯಾಕೆ ಬಂದಿಲ್ಲ, ಏನು ಬಂದಿಲ್ಲ ಅಂತ ತಿಳ್ಕೊಂಡು ಅವ್ರಿಗೆ ಮಾಡಿಸ್ಕೊಡ್ಬೇಕು ಅನ್ನೋದು ಒಂದು ಸಂದೇಶ ಕೊಡ್ಬೇಕಂದ್ಬಿಟ್ಟು ಇವತ್ತು ಅದಕ್ಕೆ ಮೀಟಿಂಗ್.
ಸದಸ್ಯ ಅಭಿಯಾನವನ್ನು ಮುಂದಿಟ್ಟು ಮಾಡಿದ್ರು ಸರ್ ಮುಂದಿನ ದಿನಗಳಲ್ಲಿ.
ಈಗ ನಮ್ಮ ಶಾಸಕರು ಮಿನಿಸ್ಟರ್ ಆಗಿದ್ದಾರೆ. ನಮ್ಮ ಶಾಸಕರು ಇರೋ ಗಂಟ ಯಾರೇನು ಮಾಡೋಕ್ಕಾಗಲ್ಲ, ಯಾರು ನಿರೀಕ್ಷೆನೂ ಇಲ್ಲ, ಯಾರು ಇಲ್ಲ. ಅವ್ರೇನು ಮಾರ್ಗ ಹೇಳ್ಕೊಡ್ತಾರ ಆ ಮಾರ್ಗ ಆಗ್ತಾರೆ.
ಹೇಳ್ಕೊಡ್ತಾ ಇದ್ದಾರೆ. ಅಲ್ಲ ಅಲ್ಲ ಸರ್,
ಈ ಬ್ಲಾಕ್ ಅಧ್ಯಕ್ಷರು, ಬ್ಲಾಕ್ ಇಂದ ಇನ್ಚಾರ್ಜ್ಗಳು ಇರ್ತಾರೆ, ಎಕ್ಸ್ ಕಾರ್ಪೊರೇಟರ್ಗಳು ಇರ್ತಾರೆ, ಅವರು ಎಲ್ಲ ತಗೊಂಡು ಅವರ ಸಲಹೆಗಳು ತಗೊಳ್ತಾರೆ. ಸಲಹೆ ತಗೊಂಡು ಏನು ಮಾಡ್ಬೇಕಂತೇಳಿ ಅವರು ಸೂಚನೆ ಕೊಡ್ತಾರೆ. ನೆಕ್ಸ್ಟ್ ಒಂದು ಸಮಾವೇಶ ಮಾಡು ಅಂತಾರೆ. ಆ ಸಮಾವೇಶ ಮಾಡಬೇಕಾದ್ರೆ ನಮ್ಮ ಕನ್ಸಲ್ಟ್ ಮಿನಿಸ್ಟ್ರು ಸಂಬಂಧಪಟ್ಟಿದ್ದು, ಅವರು ಎಸ್ ಅಂದರೆ ಎಸ್.
ಒಳ್ಳೆ ಅಭಿಪ್ರಾಯ. ಅವರು ವಿಷಯಗಳು ಕೆಲವು ವಿಷಯಗಳು ಹೇಳಿದ್ರು, ಒಳ್ಳೆ ವಿಷಯನೇ ಹೇಳಿದ್ರು. ಆ ಹೆಣ್ಮಕ್ಳಿಗೆ ಎಲ್ಲ ಥರ ಒಳ್ಳೆ ಅಭಿಪ್ರಾಯ ಇದೆ, ಎಲ್ಲ ಒಳ್ಳೇದಾಯ್ತದೆ. ನಮ್ಮ ಜಮೀರಣ್ಣ ಇರೋವರೆಗೂ ನಮ್ಮ ಯಾರಿಗೂ ನಮ್ಮ ಚಾಮರಾಜ ಎಷ್ಟು ಕ್ಷೇತ್ರ ಇದೆ, ಯಾರಿಗೂ ಏನೂ ತೊಂದರೆ ಇಲ್ಲ. ಆದರೆ ಎಷ್ಟೇ ನಾವು ಹೆಣ್ಮಕ್ಳಿಗೆ ಕೊಟ್ರು ಒಂದು ಹೇಳೇ ಹೇಳ್ತಾರೆ, ಅದು ನಮ್ಮ ಹೆಣ್ಮಕ್ಳಲ್ಲಿ ಬಂದಿರೋದು ಅಭ್ಯಾಸ. ಅಂದರೆ ಯಾರಿಗೂ ಏನೂ ಕಡಿಮೆ ಮಾಡಿಲ್ಲ. ಎಲ್ಲ ನಮ್ಮ ಕೋಕಿಲ Chandrashekar ಅಣ್ಣ ಬಂದು ಏನೇ ಇರಲಿ ಅವ್ರ ಕೈಲಾಗಿದ್ದು ಚಿಕ್ಕ ವಿಷಯ ಎಲ್ಲ ಅವ್ರು ಮಾಡ್ತಾರೆ, ದೊಡ್ಡ ವಿಷಯ ಎಲ್ಲ ಇಟ್ಕೊಂಡು ಜಮೀರಣ್ಣ ಹತ್ರ ಹೇಳಿ ಅವ್ರ ಕಡೆಯಿಂದ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಕೊಡಬೇಕು, ಅದು ಮಾಡ್ತಿದ್ದಾರೆ, ಕೊಡ್ತಿದ್ದಾರೆ.
ಅದ್ರ ಬಗ್ಗೆ ಮಾಡ್ತಿದ್ದಾರೆ.
ಕೆಲವ್ರು ಕೊಟ್ಟಿದ್ದಾರೆ, ಕೆಲವ್ರು ಬಂದಿಲ್ಲ. ಖಂಡಿತ ಮಾಡ್ತಾರೆ, ನಮ್ಗೆ ಆ ನಂಬಿಕೆ ಇದೆ. ನಮ್ಗೆ ಮೇರಿ ಅಂತ, ಮೇರಿ ಶ್ಯಾಮ್ಲಾ.
ಓಕೆ ಓಕೆ ಚಾಮ.
ಇದು ಪಂಚ ಗ್ಯಾರಂಟಿ ಕೊಟ್ಟಿರೋದ್ರಿಂದ ಹೆಣ್ಮಕ್ಳಿಗೆ ತುಂಬಾ ಉಪಯೋಗ ಆಗಿದೆ. ಅವರು ಏನು ಗ್ಯಾರಂಟಿಗಳು ಕೊಟ್ಟಿದ್ರೋ ಅದನ್ನು ಜಾರಿಗೆ ತಂದಿದ್ದಾರೆ. ಹೆಣ್ಮಕ್ಳು ತುಂಬ ಖುಷಿಯಾಗಿದ್ದಾರೆ. ಅದರಿಂದ ಅವ್ರ ಪ್ರಾಬ್ಲಮ್ಸ್ ಏನಿದೆಯೋ ಕೆಲವರು ಹೆಣ್ಮಕ್ಳುಗಳು ಅದನ್ನು ಸಾಲ್ವ್ ಮಾಡ್ಕೊತಾ ಇದ್ದಾರೆ. ಇದರಿಂದ ನಮಗೆ ಹೆಣ್ಮಕ್ಳಿಗೆ ತುಂಬ ಉಪಯೋಗ ಆಗಿದೆ ಸರ್. ಅವ್ರು ಬಂದು ಅವ್ರಾಗ ಅವರು ಏನು ಮಾಡ್ತಾ ಇಲ್ಲ ಸರ್. BJP ಅವರು ಏನಂದ್ರೆ ಮೋದಿ ಅವ್ರನ್ನ ಇಟ್ಕೊಂಡು ಅವರು ಸರ್ಕಾರ ಇದು ಮಾಡ್ತಾ ಇದ್ದಾರೆ ಸರ್. ಅವರು ನಾವು ಇಂಥ ಒಂದು ಇದು ಮಾಡಿದೀವಿ ಅಂತ ಯಾರು ಏನು ಹೇಳ್ತಿಲ್ಲ. ಒಟ್ಟಿನಲ್ಲಿ ಮೋದಿಯವ್ರ ಹೆಸರು ಇಟ್ಕೊಂಡು ಅವರು BJP ಅವರು ಮುಂದೆ ಬರ್ತಿದ್ದಾರೆ. ಅಷ್ಟು ಬಿಟ್ಟರೆ ಕಾಂಗ್ರೆಸ್ ಅವರು ಅವ್ರು ಹೇಳಿದ ಗ್ಯಾರಂಟಿಗಳು ಜಾರಿಗೆ ತಂದಿದ್ದಾರೆ. ಅದರಿಂದ ಹೆಣ್ಮಕ್ಳು ಎಲ್ಲರೂ ಖುಷಿಯಾಗಿದ್ದಾರೆ. ನಮಗೆ ಅದರಿಂದ ಗ್ಯಾರಂಟಿಗಳು ಅವ್ರು ಹೇಳಿದ ಪ್ರಕಾರ ಮಾಡಿದಾರಲ್ಲ ಸರ್, ಅದನ್ನ ಇದು ಮಾಡಿ ಹೆಣ್ಮಕ್ಳ ಹತ್ರ ನಾವು ಓಟು ಇದು ಆಗುತ್ತೆ ಸರ್.